Davanagere ಯ ಪಿಬಿ ರಸ್ತೆಯಲ್ಲಿರುವ ಶ್ರೀ ಬೀರೇಶ್ವರ ದೇವಸ್ಥಾನ ಪುರಾತನ ದೇವಾಲಯವಾಗಿದ್ದು, ಇದನ್ನು ಅರ್ಧಂಬರ್ಧ ಕೆಡವಿ ಅನೈತಿಕ ಚಟುವಟಿಕೆಗಳ ತಾಣವನ್ನಾಗಿ ಮಾಡಲಾಗಿದೆ ಎಂದು ದೇವಸ್ಥಾನ ಜಾಗ ಅಭಿವೃದ್ಧಿ ಟ್ರಸ್ಟ್ನ ಕಾರ್ಯಾಧ್ಯಕ್ಷ ಕೊಳೇನಹಳ್ಳಿ ಸತೀಶ್ ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಬೀರೇಶ್ವರ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು Davanagere ಯಲ್ಲಿ ಪ್ರಸಿದ್ಧಿ ಪಡೆದಿದ್ದಂತಹ ದೇವಸ್ಥಾನ. ನಗರದಲ್ಲಿ ಯಾವುದೇ ಸಭೆ, ಸಮಾರಂಭ, ಪ್ರತಿಭಟನೆಗಳು ನಡೆದರೂ ಅದು ದೇವಸ್ಥಾನದಿಂದಲೇ ಆರಂಭವಾಗುತ್ತಿದ್ದವು. ಆದರೆ ಇದೀಗ ಆ ದೇವಸ್ಥಾನ ಶಿಥಿಲಗೊಂಡಿದ್ದು, ಪೂಜೆ ವಿಧಿವಿಧಾನಗಳು ನಿಂತು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಎಂದರು. ಈ ದೇವಸ್ಥಾನ ಯಾರು ಏಕೆ ಕೆಡವಿದ್ದಾರೆ ಗೊತ್ತಿಲ್ಲ. ಆದರೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣ ಭಕ್ತರ ಸಭೆ ಕರೆದು ಶ್ರೀ ಬೀರೇಶ್ವರ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕು. ಜೊತೆಗೆ ಪುರಾತನ ದೇವಸ್ಥಾನವನ್ನು ಧಾರ್ಮಿಕ ದತ್ತಿ ಯೋಜನೆಯಡಿ ಇಪ್ಪತ್ತೊಂಬತ್ತು ಪಾಯಿಂಟ್ ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಕರ್ನಾಟಕ ಸರ್ಕಾರ ಕರೆದಿರುವ ಟೆಂಡರ್ ಅನ್ನು ರದ್ದುಗೊಳಿಸಿ ಕನಿಷ್ಠ ಐವತ್ತು ಕೋಟಿ ರುಗಳ ಅಂದಾಜು ವೆಚ್ಚದಲ್ಲಿ ಹೊಸದಾಗಿ ನಿರ್ಮಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕುಂದವಾಡ ಗಣೇಶ್, ನಿಂಗಪ್ಪ, ಭೈರಪ್ಪ, ಶಂಕರಪ್ಪ, ದ್ಯಾಮಣ್ಣ, ಜಮ್ನಳ್ಳಿ ನಾಗರಾಜ್ ಇದ್ದರು.
ಅಂತ ದೇವಸ್ಥಾನ ಭಾಳಷ್ಟು ಜನ ಯಾವುದೇ ಸಭೆ ಸಮಾರಂಭ ನಡೆದರೂ ಕೂಡ, ಪ್ರತಿಭಟನೆಗಳು ನಡೆದರೂ ಕೂಡ ಅಲ್ಲಿಂದಲೇ ಪೂಜೆ ಸಲ್ಲಿಸಿ ಪ್ರಾರಂಭ ಆಗ್ತಕ್ಕಂಥದ್ದು ಮೊದಲಿಂದನೂ ಸತ್ಸಂಪ್ರದಾಯ ಬೆಳೆದು ಬಂದಿರತಕ್ಕಂಥದ್ದು. ಆಮೇಲೆ ಹಿಂದೆ ಮದುವೆ ಯಾವುದೇ ಮ ಯಾವ ಚೌಟ್ರಿಗೆ ಮದುವೆ ಆಗಿರಲಿ, ಬೀಗರು ಬರ್ತಕ್ಕಂಥದ್ದು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ. ಅಲ್ಲಿಂದ ಎದುರುಗೊಂಡ್ಕಂಡು ಮೆರವಣಿಗೆಗೆ ಆ ಸಂಬಂಧಪಟ್ಟ ಎಲ್ಲಿ ಅರೆ ಮದುವೆ ಇರ್ತದೆ ಚೌಟ್ರಿಯಾಗೆ, ಆ ಅಲ್ಲಿವರೆಗೂ ಮೆರವಣಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಆ ರೀತಿಯ ಸಂಪ್ರದಾಯ ಮತ್ತು ಇತಿಹಾಸ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವಸ್ಥಾನ ಅದು. ಆಮೇಲೆ ನಮ್ಮಲ್ಲಿ davanagere ಜ ನಗರದಲ್ಲಿ ಯಾವುದೇ ಪಂಚಾಯತಿಗಳಾದರೂ ಕೂಡ ಬೀರಲಿಂಗೇಶ್ವರ ದೇವಸ್ಥಾನದಲ್ಲೇ ಪಂಚಾಯತಿ ಬಗೆಹರಿಸ್ತಕ್ಕಂಥದ್ದು. ಈ ರೀತಿಯ ಸತ್ಸಂಪ್ರದಾಯ ಮತ್ತು ಪ್ರಾಶಸ್ತ್ಯವನ್ನು ಹೊಂದಿರತಕ್ಕಂಥ ದೇವಸ್ಥಾನ, ಅಷ್ಟಕ್ಕೊಂದು ಪ ಪಾವಿತ್ರ್ಯತೆ ಹೊಂದಿರತಕ್ಕಂಥ ದೇವಸ್ಥಾನ ಅದು. ಅದು ಕರ್ನಾಟಕ ರಾಜ್ಯ ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥದ್ದು. ಇಂಥ ದೇವಸ್ಥಾನನ ಏನು ಏಕಾಏಕಿ ಕೆಡವಿದ್ದಾರೆ. ಅಲ್ಲಿ ಒಂದು ರೀತಿ ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ. ಏನು ಅಲ್ಲಿ ಪಾವಿತ್ರ್ಯತೆ ಇತ್ತು, ಅದು ಅಷ್ಟನ್ನು ಹಾಳ್ಗೆಡವಿದ್ದಾರೆ. ಅದಕ್ಕೆ ಕಾರಣ ಯಾರು ಏನು ಅಂತ ಅನ್ನೋದು ನಮಗೆ ಇವತ್ತಿಗೂ ಕೂಡ ಗೊತ್ತಾಗ್ತಾಯಿಲ್ಲ. ಅಲ್ಲೇನು ಪೂಜೆ ವಿಧಿವಿಧಾನಗಳು ಏನು ನಡೀತಾವಲ್ಲ, ಪೂಜೆ ಕಾರ್ತಿಕೋತ್ಸವ ಅವ್ಯಾವಲ್ಲ ಯಾವೂ ಕೂಡ ಇವತ್ತು ನಡೀತಾಯಿಲ್ಲ. ಪೂಜಾರಿ ಬಂದು ಬಾಗಿಲು ತೆಗೀತಕ್ಕಂಥದ್ದು ಕೂಡ ಇಲ್ಲ. ಮತ್ತು ಅದನ್ನು ಒಂಥರ ವಿವಾದಿತ ಕೇಂದ್ರವನ್ನಾಗಿ ಮಾಡಿದ್ದಾರೆ. ವಿವಾದ ಇರತಕ್ಕಂಥದ್ದು ಜಾಗದ ಬಗ್ಗೆ, ದೇವಸ್ಥಾನದ ಬಗ್ಗೆ ಅಲ್ಲ.
ಆದರೂ ಕೂಡ ದೇವಸ್ಥಾನನ ಇನ್ಕ್ಲೂಡ್ ಮಾಡಿ ಅದನ್ನು ಒಂದು ವಿವಾದಿತ ಕೇಂದ್ರವನ್ನಾಗಿ ಮಾರ್ಪಾಟಾಗಿದೆ. ಈ ರೀತಿ ಇದರಿಂದ ನಮಗೆ ಕುರುಬ ಸಮುದಾಯದ ಕುಲದೇವರು ಶ್ರೀ ಬೀರೇಶ್ವರ, ಆ ಧಾರ್ಮಿಕ ಕುರುಬ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ. ಒಂದು ಒಂದು ರೀತಿಯಿಂದ ಅವರ ಭಾವನೆಗಳಿಗೆ ಎಲ್ಲವೂ ಕೂಡ ಕೊಳ್ಳಿ ಇಟ್ಟಂಗಾಗೈತಿ. ನಮ್ಮ ಆಗ್ರಹ ಏನು ಅಂತಂದರೆ ತಕ್ಷಣ ಆಮೇಲೆ ಅದ್ರ ಜೊತೆಗೆ ಈ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಯೋಜನೆಯಡಿ ಶ್ರೀ ಬೀರೇಶ್ವರ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡ್ತೇವೆ ಅಂತ ಒಂದು ಟೆಂಡರ್ ಕರೆದಿದ್ದಾರೆ. ಆ ಟೆಂಡರಿಗೆ ಇಟ್ಟಿರ್ತಕ್ಕಂಥ ಈ ಪ್ರೊಕ್ಯೂರ್ಮೆಂಟ್ನಲ್ಲಿ ಟೆಂಡರ್ ಕರೆದಿದ್ದಾರೆ. ಆ ಈ ಟೆಂಡರಿಗೆ ಇಟ್ಟಿರ್ತಕ್ಕಂಥ ಮೊತ್ತ ಕೇವಲ ಇಪ್ಪತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರ. ಒಂದು ಸಣ್ಣ ಊರಾಗ ಬೀರಲಿಂಗೇಶ್ವರ ದೇವಸ್ಥಾನ ಕಟ್ಟಿದರೂ ಕೂಡ ಒಂದು ಕೋಟಿ ಎರಡು ಕೋಟಿ ಮಾಡ್ತಾರೆ. ಇದು ಜಿಲ್ಲಾ ಕೇಂದ್ರದಲ್ಲಿ ಆಗ್ತಕ್ಕಂಥದ್ದು. ಅದು davanagere ಮಧ್ಯಭಾಗದಲ್ಲಿರ್ತಕ್ಕಂಥದ್ದು. ಏನು davanagere ಒಳಗೆ ದುರ್ಗಮ್ಮ ದುರ್ಗಮ್ಮನ ದೇವಸ್ಥಾನ ಏನಿದೆ ಅದಕ್ಕೆ ಅದನ್ನು ಬಿಟ್ಟರೆ ಎರಡನೇ ಪ್ರಾಶಸ್ತ್ಯವನ್ನು ಹೊಂದಿರತಕ್ಕಂಥದ್ದು ಶ್ರೀ ಬೀರೇಶ್ವರ ದೇವಸ್ಥಾನ. ಆಮೇಲೆ ಯಾರು ಹೋದರೂ ಕೂಡ ದೇವಸ್ಥಾನ ಹತ್ರ ಹೋಗಿ ಬರ್ತಕ್ಕಂಥದ್ದು. ಅದು ಹಳೆ ಭಾಗದಲ್ಲಿದ್ದರೆ ಇದು ಪಿ ಬಿ ರಸ್ತೆ ಪಕ್ಕದಲ್ಲಿ ಹೊಸ ಭಾಗದಲ್ಲಿದ್ದಂಥದ್ದು. ಅದು ದುರ್ಗಮ್ಮನ ದೇವಸ್ಥಾನದ ನಂತರ ಎರಡನೇ ಪ್ರಾಶಸ್ತ್ಯವನ್ನು ಹೊಂದಿರತಕ್ಕಂಥದ್ದು, ಎರಡನೇ ಧಾರ್ಮಿಕ ಕೇಂದ್ರವಾಗಿ ಮಾರ್ಪಾಟಾಗಿರ್ತಕ್ಕಂಥದ್ದು ಶ್ರೀ ಬೀರೇಶ್ವರ ದೇವಸ್ಥಾನ. ಅಂಥ ಒಂದು ಪಾವಿತ್ರ್ಯತೆ ಹೊಂದಿರತಕ್ಕಂಥ ದೇವಸ್ಥಾನನ ಕೇವಲ ಇಪ್ಪತ್ತೊಂಬತ್ತು ಲಕ್ಷಕ್ಕೆ ನಾವು ನಿರ್ಮಾಣ ಮಾಡ್ತೀವಿ ಅಂತಂದು ಕೆಡವಿ ಹಾಕಿದ್ದಾರೆ. ಆಮೇಲೆ ಪೂಜೆ ಕಾರ್ಯಗಳೆಲ್ಲ ನಿಂತೇ ಎರಡು ಮೂರು ವರ್ಷ ಅದು ಒಂದು ರೀತಿಯಿಂದ ಏನು ಅಲ್ಲಿ ಹೋಗಿ ದಾರಿ ಹೋಗೋರು ಮೂತ್ರ ವಿಸರ್ಜನೆಗೆ ಹೋಗ್ತಾ ಹೋಗಿ ಅಲ್ಲಿ ಹೋಗಿ ಬರ್ತಕ್ಕಂಥ ಒಂದು ಮಟ್ಟಕ್ಕೆ ಆಗ್ತಾಯಿದೆ. ಇಷ್ಟು ಹೊಲಸು ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ಶೋಚನೀಯವಾಗಿರ್ತಕ್ಕಂಥದ್ದು. ಅದು ಕುರುಬ ಸಮುದಾಯದ ಜನರಿಗೆ ಭಾವನೆಗೆ ಭಾಳಷ್ಟು ಧಕ್ಕೆ ಅಂತಂದಿರ್ತಕ್ಕಂಥದ್ದು. ನಮಗೆ ಮ ಧಾರ್ಮಿಕ ಭಾವನೆಗಳಿಗೆ ಕೂಡ ಭಾಳಷ್ಟು ಧಕ್ಕೆ ಆಗಿದೆ.